BJP ಹೇಳುತ್ತೆ ದೆಹಲಿಯಲ್ಲಿರೋದು ಆಪ್ ಸರ್ಕಾರ, ಸೊ ನೀರು ತುಂಬದೇ ಇರೋ ಹಾಗೆ ನೋಡ್ಕೊಳ್ಬೇಕಾದದ್ದು ಆಪ್ ಜವಾಬ್ದಾರಿ ಅಂತ. ಇನ್ನು ಆಪ್ ಪಾರ್ಟಿ ಹೇಳುತ್ತೆ ದೆಹಲಿಯಲ್ಲಿ ಕಳಪೆ ಚರಂಡಿ ವ್ಯವಸ್ಥೆ ಮಾಡಿದ್ದು BJP ಅಂತ. ಮೊಣಕಾಲಿನ ತನಕ ಇದ್ದಂಥ ನೀರು ಸಡನ್ ಆಗಿ ವಿದ್ಯಾರ್ಥಿಗಳ ಎದೆ ಭಾಗದ ತನಕ ತುಂಬ ಹೋಗುತ್ತೆ. ಶ್ರೇಯಾ ಯಾದವ್, ತಾನಿಯಾ ಸೋನಿ ಮತ್ತು ನವೀನ್ ಡಾಲ್ವಿನ್ ಅನ್ನೋ ವಿದ್ಯಾರ್ಥಿಗಳು ಕೋಚಿಂಗ್ಗೆ ಅಂತ ಬಂದು ಮನೆ ಸೇರಿದ್ದು ಹೆಣವಾಗಿ. 10 ವರ್ಷಗಳಿಂದ ಅಚ್ಚೇ ದಿನಕ್ಕೋಸ್ಕರ ಕಾದು ಕಾದು ಮಿಡಲ್ ಕ್ಲಾಸ್ ಜನರು ರೋಸ್ ಹೋಗಿದ್ದಾರೆ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಈ ವರ್ಷದ ಮಳೆಗಾಲದಲ್ಲಿ ಹಲವಾರು ಘಟನೆಗಳು ನಡೆದು ಹೋಗಿದೆ. ಆದರೆ ಆ ಎಲ್ಲ ಘಟನೆಗಳಿಗೂ ಕೂಡ ಮನುಷ್ಯ ಕಾರಣ. ಅದರಲ್ಲೂ ಅಧಿಕಾರದಲ್ಲಿರೋ ಅಧಿಕಾರಿಗಳು ಸರಿಯಾಗಿ ತಮ್ಮ ಕೆಲಸವನ್ನ ನಿರ್ವಹಿಸದೇ ಇದ್ರೆ ಏನಾಗತ್ತೆ ಅನ್ನೋದಕ್ಕೆ ಇವತ್ತಿನ ಈ ವಿಡಿಯೋ ಸಾಕ್ಷಿಯಾಗತ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ದೆಹಲಿಯ ಬೇಸ್ಮೆಂಟ್ ಸ್ಟೋರಿ ಬಗ್ಗೆ, ಇದಕ್ಕೆ ದೊಡ್ಡ ದೊಡ್ಡ ಚಾನೆಲ್ಗಳ ರಿಯಾಕ್ಷನ್ ಬಗ್ಗೆ, ರಾಜಕೀಯ ಪಕ್ಷಗಳು ತಪ್ಪನ್ನ ಪಾಸ್ ಮಾಡ್ತಾ ಇರೋ ಬಗ್ಗೆ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಈ ವರ್ಷದ ಮಳೆಗಾಲದಲ್ಲಿ ಹಲವಾರು ಅವಾಂತರಗಳು ನಡೆದು ಹೋಗಿದೆ. ದಿಲ್ಲಿಯ ಜನಪ್ರಿಯ ಕೋಚಿಂಗ್ ಸೆಂಟರ್ನ ಬೇಸ್ಮೆಂಟ್ಗೆ ದಿಢೀರನೆ ಭಾರೀ ಪ್ರಮಾಣದ ನೀರು ನುಗ್ಗಿದ ಪರಿಣಾಮ ಸುಮಾರು 4 ಗಂಟೆಗಳ ಕಾಲ ಅಲ್ಲಿಯೇ ಸಿಲುಕಿಕೊಂಡಿದ್ದ 3 ವಿದ್ಯಾರ್ಥಿಗಳು ಮೃತಪಟ್ಟಿದ್ರು. ಶ್ರೇಯಾ ಯಾದವ್, ತಾನಿಯಾ ಸೋನಿ ಮತ್ತು ನವೀನ್ ಡಾಲ್ವಿನ್ ಅನ್ನೋ ವಿದ್ಯಾರ್ಥಿಗಳು ಕೋಚಿಂಗ್ಗೆ ಅಂತ ಬಂದು ಮನೆ ಸೇರಿದ್ದು ಹೆಣವಾಗಿ. ಈ 3 ಜನ ಕೂಡ ಬೇರೆ ಬೇರೆ ರಾಜ್ಯಗಳಿಂದ ದೆಹಲಿಗೆ ಬಂದವರು. ತಾನ್ಯಾ ಸೋನಿ ತೆಲಂಗಾಣದಿಂದ, ಶ್ರೇಯಾ ಯಾದವ್ ಉತ್ತರ ಪ್ರದೇಶದಿಂದ ಹಾಗೂ ನವೀನ್ ಕೇರಳದಿಂದ ಬಂದಿರುವಂಥ ವಿದ್ಯಾರ್ಥಿಗಳು. IAS, IPS ಆಗಬೇಕು ಅನ್ನೋ ಕನಸನ್ನ ಕಂಡು ಕೋಚಿಂಗಿಗೆ ಬಂದಿದ್ದಂಥ ಜೀವಗಳ ಜೀವವೇ ಇಲ್ಲವಾಗಿಸಿಬಿಟ್ಟದೆ ನಮ್ಮ ಈ ದುರಾಡಳಿತ ಸರ್ಕಾರ. ಬೇಸ್ಮೆಂಟ್ ಒಳಗೆ ಸಡನ್ ಆಗಿ ನೀರು ನುಗ್ಗಿದೆ. ವಿದ್ಯಾರ್ಥಿಗಳು ಇದು ಕಾಮನ್ ಅಂತ ಯೋಚನೆ ಮಾಡಿದ್ದಾರೆ. ಯಾಕಂದ್ರೆ ಪ್ರತಿಯೊಂದು ಮಳೆಗಾಲದಲ್ಲೂ ಸಹ ಸೇಮ್ ಇದೇ ರೀತಿ ಆಗತ್ತೆ. ಈ ಮಾತನ್ನ ಆ ಕೋಚಿಂಗ್ ಸೆಂಟರ್ನ ನೀರಿನಿಂದ ತಪ್ಪಿಸಿಕೊಂಡ ವಿದ್ಯಾರ್ಥಿಯೊಬ್ರು ಹೇಳಿರೋದು. ಈ ಒಂದು ಘಟನೆಯನ್ನ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಕೂಡ ಭಯಾನಕ ಅಂತ ಅನ್ಸುತ್ತೆ. ನಂತರ ನೀರು ತುಂಬಿರುವಂಥ ಆ ರೋಡ್ಗೆ SUV car ಬರುತ್ತೆ. ಕಾರ್ ಬರೋ ಸ್ಪೀಡಿಗೆ ರೋಡ್ನಲ್ಲಿದ್ದಂಥ ನೀರು ಕೋಚಿಂಗ್ ಸೆಂಟರ್ ಗೇಟನ್ನು ಮುರಿದು ಒಳಗೆ ನುಗ್ಗತ್ತೆ. ಈ ಗೇಟ್ ಸಾಮಾನ್ಯವಾಗಿ ನೀರು ಒಳಗಡೆ ಹೋಗೋದಕ್ಕೆ ಸ್ವಲ್ಪ ಕಂಟ್ರೋಲ್ ಮಾಡುತ್ತೆ. ಆದರೆ ಇಲ್ಲಿ ಗೇಟ್ ಮುರಿದು ಹೋಗುತ್ತೆ. ಮೊಣಕಾಲಿನ ತನಕ ಇದ್ದಂಥ ನೀರು ಸಡನ್ ಆಗಿ ವಿದ್ಯಾರ್ಥಿಗಳ ಎದೆ ಭಾಗದ ತನಕ ತುಂಬ ಹೋಗುತ್ತೆ. ಆ ಟೈಮ್ನಲ್ಲಿ ಸುಮಾರು 35 ವಿದ್ಯಾರ್ಥಿಗಳು ಲೈಬ್ರರಿಯಲ್ಲಿ ಇದ್ರು. ನೀರು ತುಂಬಿಕೊಂಡ ಕೂಡಲೇ ಎಲ್ಲ ವಿದ್ಯಾರ್ಥಿಗಳು ತಪ್ಪಿಸ್ಕೊಳ್ಬೇಕು ಅಂತ ಮೇನ್ ಡೋರ್ಗೆ ಬರ್ತಾರೆ. ಗ್ಲಾಸ್ ಡೋರ್ ಬ್ರೇಕ್ ಆಗತ್ತೆ. ಚರಂಡಿ ನೀರು ಹಾಗೂ ಮಳೆ ನೀರು ಎರಡೂ ಕೂಡ ಬೇಸ್ಮೆಂಟ್ನಲ್ಲಿದ್ದ ಕೋಚಿಂಗ್ ಸೆಂಟರ್ನಲ್ಲಿ ಮಿಕ್ಸ್ ಆಗತ್ತೆ. ಆಗ ನೀರು ವಿದ್ಯಾರ್ಥಿಗಳ ಕುತ್ತಿಗೆ ತನಕ ಬರುತ್ತೆ. ಇನ್ನು ಚರಂಡಿ ನೀರು ಕೂಡ ಮಳೆ ನೀರಲ್ಲಿ ಮಿಕ್ಸ್ ಆಗಿದ್ರ ಬಗ್ಗೆ ಬದುಕುಳಿದ ಒಬ್ಬ ವಿದ್ಯಾರ್ಥಿ ಕೂಡ ಹೇಳಿದ್ದಾನೆ. ಚರಂಡಿ ನೀರು ಸೇರಿದ್ರಿಂದ ನಮಗೆ ಕಣ್ಣೆಲ್ಲ ಉರಿತಾ ಇತ್ತು ಅಂತ ಹೇಳಿದ್ರು.
ಇಡೀ ಲೈಬ್ರರಿ ನೀರಿನಿಂದ ತುಂಬ ಹೋಗುತ್ತೆ, ಲೈಟ್ಸ್ ಎಲ್ಲ ಕಟ್ ಆಗತ್ತೆ. ಮೂವರು ವಿದ್ಯಾರ್ಥಿಗಳು ಮಾತ್ರ ಅದೇ ಚರಂಡಿ ನೀರಲ್ಲಿ ತಮ್ಮ ಜೀವವನ್ನ ಕಳ್ಕೊಳ್ತಾರೆ. ಜೀವವನ್ನ ಕಳೆದುಕೊಂಡ ಮೂವರಲ್ಲಿ ಒಬ್ಬರಿಗೆ ಸಹಾಯ ಮಾಡೋಕೆ ಇನ್ನೊಬ್ಬ ವಿದ್ಯಾರ್ಥಿ ಟ್ರೈ ಮಾಡಿದ್ದಾನೆ. ಶಾರ್ಟ್ ಸರ್ಕ್ಯೂಟ್ನಿಂದ ಕರೆಂಟ್ ಇರಲಿಲ್ಲ, ನೀರು ಕೂಡ ತುಂಬಾನೇ ಗಲೀಜಾಗಿತ್ತು. ಲೈಬ್ರರಿಯಲ್ಲಿದ್ದ ಸಾಮಾನುಗಳೆಲ್ಲವೂ ಕೂಡ ನೀರಿನಲ್ಲಿ ತೇಲ್ತಾ ಇತ್ತು. ಈ ನೀರಿನಲ್ಲಿ ಯಾರು ಸಿಕ್ಕಿಬಿದ್ದಾರೆ ಅಂತ ಹುಡುಕೋಕ್ಕೂ ಕೂಡ ಆಗ್ತಾ ಇರಲಿಲ್ಲ. ಮನುಷ್ಯನ ಶಕ್ತಿಗೂ ಒಂದು ಲಿಮಿಟ್ ಇದೆ, ನಮಗೆ ಸಹಾಯ ಮಾಡಬೇಕು ಅಂತ ಇದ್ರೂ ಕೂಡ ಆಗ್ತಾ ಇರಲಿಲ್ಲ. ಯಾಕಂದ್ರೆ ನಮಗೆ ಆ ಟೈಮ್ನಲ್ಲಿ ಧೈರ್ಯ ಬಿಟ್ಟರೆ ಅಲ್ಲಿ ಬೇರೆ ಏನೂ ಉಳಿದಿರಲಿಲ್ಲ ಅಂತ ಹೇಳಿದ್ದಾರೆ. ದೆಹಲಿಯ ರಾಜೇಂದ್ರ ನಗರ್ ಅನ್ನೋದು ಕೋಚಿಂಗ್ ಸೆಂಟರ್ಗಳ ಒಂದು ಹಬ್ ಆಗ್ಬಿಟ್ಟಿದೆ. ಸಿವಿಲ್ ಸರ್ವಿಸ್ ಎಕ್ಸಾಮ್ಸ್ಗೆ ರೆಡಿ ಆಗೋಕೆ ಸಾಮಾನ್ಯವಾಗಿ ಬೇರೆ ಬೇರೆ ರಾಜ್ಯಗಳಿಂದ ವಿದ್ಯಾರ್ಥಿಗಳು ಇಲ್ಲಿಗೆ ಬರ್ತಾರೆ. ಇಲ್ಲಿರುವಂಥ ದೊಡ್ಡ ದೊಡ್ಡ ಕೋಚಿಂಗ್ ಸೆಂಟರ್ಗಳು ಇಲ್ಲಿಗಲಲ್ಲಿ ಕಾರ್ಬಾರ್ ನಡೆಸ್ತಾ ಇರೋದು. ಆ ಎಲ್ಲ ಕೋಚಿಂಗ್ ಸೆಂಟರ್ಗಳನ್ನು ಈಗಾಗಲೇ ಮುಚ್ಚಲಾಗಿದೆ. ಇಲ್ಲಿ ನಿಜವಾಗ್ಲೂ ಇದ್ದ ದೊಡ್ಡ ಸಮಸ್ಯೆ ಅಂತ ಅಂದರೆ ಚರಂಡಿ ನೀರು ಹೋಗೋಕೆ ಸರಿಯಾದ ವ್ಯವಸ್ಥೆ ಇಲ್ಲದೆ ಇರೋದು, ಕಟ್ಟಡಗಳ ನಿರ್ಮಾಣವನ್ನು ಸರಿಯಾದ ರೀತಿಯಲ್ಲಿ ಮಾಡದೇ ಇರೋದು. ಇನ್ನು ಈ ಬಗ್ಗೆ ನ್ಯೂಸ್ ಲಾಂಡ್ರಿ ಅವರು ಒಂದು ಸ್ಟಿಂಗ್ ಆಪರೇಷನ್ ರೀತಿ ಮಾಡಿ ಎಲ್ಲೆಲ್ಲಿ ಬೇಸ್ಮೆಂಟ್ಗಳಲ್ಲಿ ಈ ರೀತಿಯ ಕೋಚಿಂಗ್ ಸೆಂಟರ್ಗಳು ಇದೆ ಅನ್ನೋದನ್ನ ಪತ್ತೆ ಹಚ್ಚಿ ಅಲ್ಲಿನ ವಿದ್ಯಾರ್ಥಿಗಳ ಬಳಿ ಮಾತಾಡಿದ್ದಾರೆ.
एरिया में इन सारी बड़ी बड़ी अकेडमीज में जो क्लासरूम्स हैं वो बेसमेंट में होती हैं, बाजार के बेसमेंट में, मेट्रो के बेसमेंट में। पूछा था हमने एक बार टीचर से कि सर ये एथिकल है, यहाँ पे एक एग्जिट है, अगर कुछ हो जाता है तो कौन निकलेगा? उनके पास कोई आंसर नहीं होता।
ಇಲ್ಲಿ ಎಲ್ಲ ಕಡೆ ಬೇಸ್ಮೆಂಟ್ಗಳಲ್ಲಿ ಕ್ಲಾಸ್ಗಳನ್ನು ತೆಗೆದುಕೊಳ್ತಾರೆ. ಮೆಟ್ರೋ ಬೇಸ್ಮೆಂಟ್ಗಳ ಕೆಳಗೂ ಕೂಡ ಕ್ಲಾಸ್ಗಳು ನಡೆಯುತ್ತೆ, ಅದು ಕೂಡ ಎಥಿಕ್ಸ್ ಕ್ಲಾಸ್. ನಾವು ಕೂಡ ಅವರಿಗೆ ಪ್ರಶ್ನೆ ಮಾಡಿದ್ದೇವೆ, ಇಲ್ಲಿ ಇರೋದು ಒಂದೇ ಒಂದು ಡೋರ್, ಏನಾರು ಆದರೆ ಹೇಗೆ ಹೊರಗೆ ಬರೋದು ಅಂತ ಕೇಳಿದಾಗ ಅವ್ರ ಬಳಿ ಉತ್ತರ ಇರೋದಿಲ್ಲ ಅಂತ ಹೇಳಿದ್ದಾರೆ. ಎಲ್ಲರೂ ಕೂಡ ದುಡ್ಡು ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ಯಾರು ಇದೆಲ್ಲವನ್ನ ಸರಿಯಾಗಿ ನಿರ್ವಹಿಸಬೇಕಿತ್ತೋ ಅವರು ಕೈ ಕಟ್ಟಿ ಕುಳಿತಿದ್ದಾರೆ. ಈಗಾಗಲೇ ಈ ವಿಷಯದ ಕುರಿತು ಕನಿಷ್ಕಾ ತಿವಾರಿ ಅನ್ನೋ ವಿದ್ಯಾರ್ಥಿ ಲೋಕೋಪಯೋಗಿ ಇಲಾಖೆಗೆ ಓಲ್ಡ್ ರಾಜೇಂದ್ರ ನಗರ ಹಾಗೂ ಹಲವು ಕಡೆ ನೀರು ತುಂಬಿರೋದರ ಕುರಿತು ಪತ್ರವನ್ನು ಕೂಡ ಬರೆದಿದ್ರು. ಆದರೆ ಯಾವುದೇ ಆಕ್ಷನ್ ತೆಗೆದುಕೊಳ್ಳಿಲ್ಲ. ಬೇಸ್ಮೆಂಟ್ ಲೈಬ್ರರಿಯಲ್ಲಿ ನೀರು ತುಂಬಿ 3 ಜನ ವಿದ್ಯಾರ್ಥಿಗಳು ಸಾಯೋದಕ್ಕಿಂತ ಕೇವಲ 3 ದಿನಗಳ ಮೊದಲು ಈ ಕಂಪ್ಲೇಂಟ್ ಲಾಡ್ಜ್ ಆಗಿರೋದು. ಇಲಾಖೆಗಳು ಜನಪರವಾಗಿ ಕೆಲಸ ಮಾಡ್ತಾ ಇದೆ ಅನ್ನೋದು ನಿಜ ಆಗಿದ್ರೆ ಆ ವಿದ್ಯಾರ್ಥಿಗಳು ಸಾಯ್ತಾ ಇರಲಿಲ್ಲ. ಈ ಬಗ್ಗೆ ಕನಿಷ್ಕ ಕೂಡ ಮಾತಾಡಿದ್ದಾರೆ. ನಾನು ಈಗಾಗಲೇ ಪತ್ರವನ್ನ ಬರೆದಿದ್ದೆ, ಡೇಟ್ ಕೂಡ ಇದೆ ನೋಡಿ. ಈ ರೀತಿ ಘಟನೆ ಆಗತ್ತೆ ಅನ್ನೋದು ಗೊತ್ತಿರಲಿಲ್ಲ, ಇವರು ಮೊದಲೇ ಆಕ್ಷನ್ ತಗೊಳ್ಬೇಕಾಗಿತ್ತು. ಆದ್ರೆ ಈಗ JCB ಬಂದಿದೆ, ಕೆಲಸ ಮಾಡ್ತಿದ್ದಾರೆ. ಆಕ್ಷನ್ ತಗೋತೀವಿ ಅಂತ ಹೇಳ್ತಾರೆ, ಆದ್ರೆ ಯಾವುದೇ ಕೆಲಸವನ್ನ ಮಾಡಿಲ್ಲ ಅಂತ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ವಿದ್ಯಾರ್ಥಿ ಕಂಪ್ಲೇಂಟ್ ಕೊಟ್ಟಾಗ್ಲೇ ಸೀರಿಯಸ್ ಆಕ್ಷನ್ ತಗೊಂಡಿದ್ರೆ ಈ ಒಂದು ದುರ್ಘಟನೆ ನಡೀತಾ ಇರಲಿಲ್ಲ, ಆ ಮೂವರು ವಿದ್ಯಾರ್ಥಿಗಳು ಕೂಡ ಸಾಯ್ತಾನೂ ಇರಲಿಲ್ಲ. ಈ ದುರ್ಘಟನೆ ನಡೆದ ಮೇಲೆ ರಾಜಕೀಯ ಪಕ್ಷಗಳು ತಪ್ಪನ್ನ ಒಬ್ಬರಿಂದ ಒಬ್ಬರಿಗೆ ಪಾಸ್ ಮಾಡ್ತಿದ್ದಾರೆ. BJP ಆಪ್ ಪಾರ್ಟಿ ಮೇಲೆ ಹೇಳೋದು, ಆಪ್ ಪಾರ್ಟಿ BJP ಮೇಲೆ ಹೇಳೋದು. BJP ಹೇಳುತ್ತೆ ದೆಹಲಿಯಲ್ಲಿರೋದು ಆಪ್ ಸರ್ಕಾರ, ಸೊ ನೀರು ತುಂಬದೇ ಇರೋ ಹಾಗೆ ನೋಡ್ಕೊಳ್ಬೇಕಾದದ್ದು ಆಪ್ ಜವಾಬ್ದಾರಿ ಅಂತ. ಇನ್ನು ಆಪ್ ಪಾರ್ಟಿ ಹೇಳುತ್ತೆ ದೆಹಲಿಯಲ್ಲಿ ಕಳಪೆ ಚರಂಡಿ ವ್ಯವಸ್ಥೆ ಮಾಡಿದ್ದು BJP ಅಂತ.
ಆದರೆ ಕೊನೆಗೆ ಎಲ್ಲ ಒಟ್ಟಿಗೆ ಸೇರಿ ಕೋಚಿಂಗ್ ಸೆಂಟರ್ಗಳನ್ನ ಬಂದ್ ಮಾಡಿದ್ದಾರೆ. ಬುಲ್ಡೋಜರ್ಸ್ಗಳು ಬಂದು ಎಲ್ಲವನ್ನ ಸರಿ ಮಾಡಿದ್ರು, ಚರಂಡಿಗಳನ್ನ ಕ್ಲೀನ್ ಮಾಡಿದ್ರು, ಎಲ್ಲಾನು ಪರ್ಫೆಕ್ಟ್ ಆಗೇ ಹೋಯ್ತು ಅನ್ನೋ ಹೊತ್ತಿಗೆ ಮತ್ತೆ ಮಳೆ ಬಂತು. ಆಮೇಲೆ ಏನಾಯ್ತು? ಇದು ಎಲ್ಲವನ್ನ ಸರಿ ಮಾಡಿದ ಮೇಲೆ ನಡೆದಂಥ ಒಂದು ಘಟನೆ. ಇದರಲ್ಲಿ ಇನ್ನೊಂದು ಘಟನೆ ಇದೆ. ಇದು ಸಾಮಾನ್ಯವಾಗಿ ಎಲ್ರಿಗೂ ಕೂಡ ಇಷ್ಟ ಆಗ್ಬೋದು, ಎಂಜಾಯ್ ಮಾಡಿ. 3 ಜನ ವಿದ್ಯಾರ್ಥಿಗಳು ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಸತ್ತು ಹೋಗಿದ್ದಾರೆ. ಎಲ್ಲವನ್ನ ಸರಿ ಮಾಡಿದ ಮೇಲೂ ಕೂಡ ಮತ್ತೆ ಅದೇ ಘಟನೆ ಆಗಿದೆ. ಅಲ್ಲಿ ಒಬ್ಬ ವ್ಯಕ್ತಿ ಡೈವ್ ಮಾಡಿ ಸ್ವಿಮ್ ಮಾಡ್ತಿದ್ದಾನೆ. ಅಂದ್ರೆ ರಾಷ್ಟ್ರದ ರಾಜಧಾನಿಯ ಪರಿಸ್ಥಿತಿ ಹೇಗಾಗಿದೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಅದೇ ದಿನ ಸಂಜೆ ಗಾಜಿಪುರದಲ್ಲಿ ತನುಜಾ ಅನ್ನೋ ಮಹಿಳೆ ಮತ್ತು ಆಕೆಯ 3 ವರ್ಷದ ಮಗ ಪ್ರಿಯಾಂಶ್ ನವದೆಹಲಿಯ ಖೋಡಾ ಕಾಲೋನಿ ಬಳಿ ಚರಂಡಿ ನೀರು ತುಂಬೋಗಿ ನೀರು ಹೋಗೋಕೆ ಜಾಗನೇ ಇಲ್ಲದೆ ರೋಡ್ ಮೇಲೆ ನದಿ ಹರಿತಾ ಇದ್ದಾಗ ತಮಗೆ ಈಜೋಕ್ ಆಗದೆ ತಮ್ಮ ಜೀವವನ್ನ ಕಳ್ಕೊಂಡಿದ್ದಾರೆ. ಇದು ಈಗಿರುವಂಥ ನಮ್ಮ ರಾಜ್ಯಗಳ ಪರಿಸ್ಥಿತಿ. That is the tragic reality of India. ತನ್ನ ಮಗನ ಕೈಯನ್ನು ಹಿಡ್ಕೊಂಡೇ ಇರುವಂಥ ಮಹಿಳೆಯ ಮೃತದೇಹ ದೆಹಲಿಯಲ್ಲಿ ಸಿಕ್ಕಿದೆ. ವಯನಾಡಲ್ಲಿ ಮುಂಡಕೈ ಪ್ರದೇಶ ವಾಸಿಸೋಕೆ ಯೋಗ್ಯ ಅಲ್ಲ ಅಂತ ತಜ್ಞರು ಹೇಳಿದ್ರೂ ಕೂಡ ಅವರ ಮಾತು ನಿರ್ಲಕ್ಷ್ಯ ಆಗಿದೆ. ಮುಂಬೈನಲ್ಲಿ ಲಿಮಿಟ್ಗಿಂತ ಜಾಸ್ತಿ ಎತ್ತರದಲ್ಲಿ ಹೋಲ್ಡಿಂಗ್ ಕಟ್ಟಿದ್ದಕ್ಕೆ ಹೋಲ್ಡಿಂಗ್ ಬಿದ್ದು 17 ಜನ ತಮ್ಮ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಇನ್ನು ಹೆಚ್ಚು ಮಳೆ ಕಾರಣ ರಸ್ತೆಯಲ್ಲಿದ್ದ ನೀರು ಹೌಸ್ ಬಿಲ್ಡಿಂಗ್ಗಳ ಬೇಸ್ಮೆಂಟ್ಗಳಿಗೆ ತುಂಬೋಗಿ ಈ ಸಂದರ್ಭದಲ್ಲಿ ಪುರುಷ ಮತ್ತು ಮಹಿಳೆ ನೀರಿನಲ್ಲಿ ಮುಳುಗಿ ನೀರಿನ ಮಟ್ಟ ಅವರ ಮಣಿಕಟ್ಟಿನ ತನಕನೂ ತಲುಪಿತ್ತು. ಅಸ್ಸಾಂನ ಕಾಜಿರಂಗ ನ್ಯಾಷನಲ್ ಪಾರ್ಕ್ನಲ್ಲಿ ನೀರು ತುಂಬಿದರ ಪರಿಣಾಮ ಸುಮಾರು 35 ಜನ ತಮ್ಮ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಇನ್ನು ಕೋಚಿಂಗ್ ಸೆಂಟರ್ಗಳ ಹಾವಳಿ ಇರೋದು ಕೇವಲ ದೆಹಲಿಯಲ್ಲಿ ಮಾತ್ರ ಅಲ್ಲ, ನಮ್ಮ ಸುತ್ತಮುತ್ತ ಇರುವಂತಹ ಹಲವಾರು ಕೋಚಿಂಗ್ ಸೆಂಟರ್ಗಳ ಹಣೆ ಬರನೇ ಇಷ್ಟಾಗೋಗಿದೆ. ಒಂದು ಗಾಳಿ ಆಡೋಕೆ ಸರಿಯಾದ ಕಿಟಕಿ ವ್ಯವಸ್ಥೆ ಇರೋದಿಲ್ಲ, ಬೆಳಕು ಬರೋದಕ್ಕೂ ಕೂಡ ಒಂದು ಸಣ್ಣ ಜಾಗನೂ ಇರೋದಿಲ್ಲ. ಇಂಥ ಅವ್ಯವಸ್ಥೆ ಇರೋ ಜಾಗದಲ್ಲೇ ಕೋಚಿಂಗ್ ಸೆಂಟರ್ಗಳನ್ನ ಓಪನ್ ಮಾಡಿರ್ತಾರೆ. ಈ ಬಗ್ಗೆ ಸರ್ಕಾರಗಳು ಸಹ ಸೂಕ್ಷ್ಮವಾಗಿ ಗಮನ ಹರಿಸಲೇಬೇಕಾಗಿದೆ. ಯಾವೆಲ್ಲ ರಾಜ್ಯಗಳಲ್ಲಿ ಈ ರೀತಿಯ ಸಮಸ್ಯೆಗಳು ಇದೆ ಅನ್ನೋದನ್ನ ತಿಳಿದು ಇದೆಲ್ಲವನ್ನ ಸರಿ ಮಾಡೋದರಲ್ಲಿ ಗಮನ ಹರಿಸಬೇಕಾಗಿದೆ. ಜೊತೆಗೆ ನಮ್ಮ ದೇಶದಲ್ಲಿ ಕೇವಲ ಪ್ರೈವೇಟ್ ಕೋಚಿಂಗ್ ಸೆಂಟರ್ಗಳೇ ಜಾಸ್ತಿ ಇರೋದ್ರಿಂದ ಈ ರೀತಿಯ ಸಮಸ್ಯೆಗಳು ಸಹ ಜಾಸ್ತಿ ಆಗ್ತಾ ಇದೆ. ಸರ್ಕಾರದ ಅಧೀನದಲ್ಲಿ ಕೋಚಿಂಗ್ ಸೆಂಟರ್ಗಳು ಇದ್ರೆ ಬಡ ವಿದ್ಯಾರ್ಥಿಗಳಿಗೂ ಹೆಲ್ಪ್ ಆಗುತ್ತೆ, ಸರ್ಕಾರಕ್ಕೂ ಒಂದ್ ಕಡೆಯಿಂದ ಹಣ ಬರುತ್ತೆ. ಇನ್ನು ಈ ರೀತಿಯ ಸುದ್ದಿಗಳನ್ನ ನಮ್ಮ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಯಾವ ರೀತಿ ಕವರ್ ಮಾಡುತ್ತೆ? ಕೆಲವೊಂದಿಷ್ಟು ಚಾನೆಲ್ಗಳನ್ನ ಅವರ ಪ್ರೈಮ್ ಟೈಮ್ನಲ್ಲಿ ಹಾಕಿದಾಗ ಶಾಕ್ ಆಗೋದಂತೂ ಸತ್ಯ. ಸುಧೀರ್ ಚೌಧರಿ ಅವರು ಗ್ರೌಂಡ್ ರಿಪೋರ್ಟ್ ಮಾಡಿದ್ದಾರೆ. ಇದು ಈಗ ತಾನೇ ಮಾತಾಡ್ತಾ ಇರುವಂತ ಆಜ್ ತಕ್ ಚಾನೆಲ್ನ ಆಂಕರ್ ಕಮ್ ರಿಪೋರ್ಟರ್ ಸುಧೀರ್ ಚೌಧರಿ ಅವರು. ಇನ್ನು ಇನ್ನೊಬ್ಬ ಆಂಕರ್ ರುಬಿಕಾ ಕೂಡ ಗ್ರೌಂಡ್ ರಿಪೋರ್ಟ್ಗೆ ಇಳಿದಿದ್ರು. ಈ ಇಬ್ಬರು ಆಂಕರ್ಗಳು ಕೂಡ ಬೀದಿಗಿಳಿದು ವಿದ್ಯಾರ್ಥಿಗಳನ್ನ ಮಾತಾಡ್ಸಿದ್ದಾರೆ. ಒಳ್ಳೆ ಕೆಲಸ. ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾ ಇದ್ದಾರೆ, ಅದು ಕೂಡ ಒಳ್ಳೆಯದು. ಇದು ಹೊಸದೇನಲ್ಲ. UPA ಸರ್ಕಾರ ಇದ್ದಾಗ ಅಣ್ಣಾ ಹಜಾರೆ ಅವರ ಪ್ರತಿಭಟನೆ, ನಿರ್ಭಯಾ ಕೇಸ್ನಲ್ಲಿ ನಡೆದ ಪ್ರತಿಭಟನೆ, ಈ ಎಲ್ಲಾ ಸಮಯದಲ್ಲೂ ಕೂಡ ಸರ್ಕಾರವನ್ನ ಪ್ರಶ್ನೆ ಮಾಡಿದ್ದಾರೆ. ಬಡ ಜನರು, ಮಿಡ್ಲ್ ಕ್ಲಾಸ್ ಜನರಿಗೆ ಸರ್ಕಾರದಿಂದ ತೊಂದರೆ ಆಗ್ತಾ ಇದೆ ಅಂತ ಪ್ರತಿಭಟನೆಗಳನ್ನ ಮಾಡ್ತಿದ್ದಾಗ ಅವರ ಜೊತೆ ನ್ಯೂಸ್ ಚಾನೆಲ್ಗಳು ಕೂಡ ಸಿಟ್ಟು ಮಾಡ್ಕೊಳ್ತಾ ಇತ್ತು, ರಾಜಕಾರಣಿಗಳನ್ನ ಪ್ರಶ್ನೆ ಮಾಡ್ತಾ ಇತ್ತು.
ಇನ್ಫ್ಯಾಕ್ಟ್ ಅರ್ನಬ್ ಗೋಸ್ವಾಮಿ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದು 2008ರಲ್ಲಿ ಮುಂಬೈನಲ್ಲಿ ನಡೆದ 26/11 ಉಗ್ರ ದಾಳಿಯ ನಂತರ. ನ್ಯೂಸ್ ಲಾಂಡ್ರಿ ವೆಬ್ಸೈಟ್ನಲ್ಲಿ ಪ್ರಕಟವಾದ ಲೇಖನ ಭಾರತದಲ್ಲಿ ಮಧ್ಯಮ ವರ್ಗದ ಕೋಪದ ಕುರಿತಾದ ಒಂದು ಮಹತ್ವದ ವಿಚಾರವನ್ನು ಚರ್ಚಿಸುತ್ತೆ. ಈ ಲೇಖನ ಟಿವಿ ನ್ಯೂಸ್ ಚಾನೆಲ್ಗಳು ಮಧ್ಯಮ ವರ್ಗದ ಅಸಮಾಧಾನವನ್ನ ಹೇಗೆ ನಿರ್ಲಕ್ಷಿಸೋಕೆ ಸಾಧ್ಯ ಇಲ್ಲ ಅನ್ನೋದನ್ನ ವಿವರಿಸುತ್ತೆ. ಮಧ್ಯಮ ವರ್ಗದ ಜನಸಂಖ್ಯೆ ಹೆಚ್ಚಿಲ್ಲದೆ ಇದ್ರೂ ಕೂಡ ಅವರ ಧ್ವನಿ ಮತ್ತು ಭಾವನೆಗಳು ಪ್ರಭಾವಶಾಲಿಯಾಗಿದೆ. ಲೆಗಸಿ ಮೀಡಿಯಾದ ಸಂಸ್ಥೆಗಳು ತಮ್ಮ ವ್ಯವಹಾರಗಳನ್ನ ಮುನ್ನಡೆಸೋಕೆ ಮತ್ತು TRPಯನ್ನ ಕಾಪಾಡ್ಕೊಳ್ಳೋಕೆ ಈ ವರ್ಗದವರ ಅಸಮಾಧಾನವನ್ನ ನಿರ್ಲಕ್ಷಿಸೋಕೆ ಆಗೋದೇ ಇಲ್ಲ. ಇಂತಹ ಅಸಮಾಧಾನವನ್ನ ನಿರ್ಲಕ್ಷಿಸಿದ್ರೆ ಚಾನೆಲ್ಗಳ TRP ರೇಟಿಂಗ್ಗಳು ಕಡಿಮೆ ಆಗತ್ತೆ ಅನ್ನೋ ಒಂದು ಭಯ ಕೂಡ ಇದೆ. ಇದು ಮಾಧ್ಯಮ ಸಂಸ್ಥೆಗಳ ಬಿಸ್ನೆಸ್ಗೆ ಒಂದು ದೊಡ್ಡ ಹೊಡೆತ ಕೊಡುತ್ತೆ. 10 ವರ್ಷಗಳಿಂದ ಅಚ್ಚೇ ದಿನಕ್ಕೋಸ್ಕರ ಕಾದು ಕಾದು ಮಿಡ್ಲ್ ಕ್ಲಾಸ್ ಜನರು ರೋಸ್ ಹೋಗಿದ್ದಾರೆ. ನಿಧಾನವಾಗಿ ಜನರಿಗೂ ಸಿಟ್ಟು ಬರ್ತಾ ಇದೆ. ಮಿಡ್ಲ್ ಕ್ಲಾಸ್ ಜನರ ಸಿಟ್ಟನ್ನ ನ್ಯೂಸ್ ಆಂಕರ್ಗಳು ಕೂಡ ತೋರಿಸಲೇಬೇಕಾಗತ್ತೆ. ಇದೆಲ್ಲವನ್ನ ಅರ್ಥ ಮಾಡಿಕೊಂಡು ದೊಡ್ಡ ದೊಡ್ಡ ಟಿವಿ ಚಾನೆಲ್ಸ್ ಆಂಕರ್ಗಳು ಎಚ್ಚೆತ್ಕೊಳ್ಳೇಬೇಕಾಗಿದೆ. ಇಲ್ಲ ಅಂತಂದ್ರೆ ಈ ಆಂಕರ್ಸ್ಗಳ ರೀತಿ ಆಗೋಗ್ಬಿಡತ್ತೆ. ನಿಮ್ಮ ಕೆಲಸ ಅಲ್ಲಿ ಏನ್ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳೋದು, ಆದ್ರೆ ಇವ್ರು ಏನ್ ಹೇಳ್ತಿದ್ದಾರೆ ಸ್ವಲ್ಪ ಸುಧೀರ್ ಅವರನ್ನ ನೋಡು ಕಲ್ತ್ಕೊಳ್ಬೇಕಲ್ವಾ. ಇಷ್ಟೆಲ್ಲ ಆದ್ಮೇಲೆ ಅರ್ನಬ್ ಗೋಸ್ವಾಮಿ ಅವರ ಎಂಟ್ರಿ ಹೇಗಿದೆ ನೋಡಿ. ಇದು ಅರ್ನಬ್ ಗೋಸ್ವಾಮಿ ಅವರ ಆಂಕರ್. ರೆಸ್ಪಾನ್ಸಿಬಿಲಿಟಿ ಅನ್ನೋದು ಕೂಡ ಮುಖ್ಯ ಆಗತ್ತೆ. ಡೆಲ್ಲಿ ಪೊಲೀಸರು ಪ್ರತಿಭಟನೆ ಮಾಡ್ತಾ ಇರೋರ ಮೇಲೆ ಲಾಠಿ ಚಾರ್ಜ್ ಮಾಡೋದ್ರಲ್ಲಿ ಮುಂದಿದ್ದಾರೆ, ಅಮಿತ್ ಶಾಗೆ ರಿಪೋರ್ಟ್ ಕೊಡೋದ್ರಲ್ಲಿ ಮುಂದಿದ್ದಾರೆ. ಆದ್ರೆ ನಿಜವಾಗ್ಲೂ ಆ ಮೂವರು ವಿದ್ಯಾರ್ಥಿಗಳು ಸಾವನ್ನಪ್ಪಿದಾಗ ಇವರ ಕರ್ತವ್ಯ ಏನಾಗಿತ್ತು? ಜಸ್ಟ್ ಲೈಕ್ ಸುಧೀರ್ ಅವರು ಎಲ್ರಿಗೂ ಪ್ರಶ್ನೆ ಮಾಡಿದ್ದಾರೆ. ಸುಧೀರ್ ಅವರು ಒಳ್ಳೆ ಜರ್ನಲಿಸ್ಟ್ ಅನ್ನೋದಕ್ಕೆ ನಾವು ಉದಾಹರಣೆ ಕೊಡ್ತಾ ಇದ್ದೀವಾ? Question mark. Middle class ಜನ ದಯವಿಟ್ಟು ಈ ರೀತಿಯ ವಿಷಯಗಳನ್ನ ಪ್ರಶ್ನೆ ಮಾಡ್ತಾನೆ ಇರಿ. ಇಲ್ಲ ಅಂತಂದ್ರೆ ಈ ಟಿವಿ ಚಾನೆಲ್ ಆಂಕರ್ಸ್ಗಳು ಮತ್ತೆ ಲವ್ ಜಿಹಾದ್ ಕಡೆ ಹೋಗ್ತಾರೆ. ಒಂದು ವಾರ ಆದ್ರೂ ಗ್ಯಾಪ್ ಕೊಟ್ಟಿದ್ದಾರಾ? ಇಲ್ಲ, ಕೊಟ್ಟಿಲ್ಲ. ಈಗ ತಾನೇ ಸುಧೀರ್ ಅವರ ಜರ್ನಲಿಸಂ ಬಗ್ಗೆ ಹೊಗಳಿದೆ, ಅಷ್ಟರಲ್ಲೇ ಇದೆಂತ ಮರ್ರೆ ನಿಮ್ದು.
Don't come on India Today so much because I'm sorry, they can't afford me all the time.
I was the highest paid executive. I've made so much wealth for myself by way of ESOP.
Getting personal. Well done, huh?
I don't need to work anymore.
ಇನ್ನು ಚೇತನ್ ಭಗತ್ ಹಾಗೂ ಸಂಜು ವರ್ಮ ಅವರ ಡೈಲಾಗ್ಸ್ಗಳನ್ನು ಒಮ್ಮೆ ಕೇಳಿ. ಚೇತನ್ ಭಗತ್ ಅವರನ್ನ ಇಂಡಿಯಾ ಟುಡೇ ಅಫೋರ್ಡ್ ಮಾಡೋಕ್ ಆಗಲ್ಲಂತೆ, ಸಂಜು ವರ್ಮ ಕೆಲಸ ಮಾಡೋದಿಲ್ಲ ಅಂತೆ, because ಆಕೆ ತುಂಬ ಶ್ರೀಮಂತೆ ಅಂತೆ. ನ್ಯೂಸ್ಗಳನ್ನು ನೋಡೋರು ನ್ಯೂಸ್ಗಳನ್ನು ನೋಡಿ ಏನು ತಿಳ್ಕೊಂಡಿದ್ದಾರೆ? ಏನೂ ಇಲ್ಲ. ಡಿಬೇಟ್ಗಳನ್ನು ಮಾಡುವಾಗ ಚಾನೆಲ್ ಆಂಕರ್ಸ್ಗಳು BJP ಬೆಂಬಲಿಗರೊಂದಿಗೆ ಹೆಚ್ಚು ಮಾತಾಡೋಕೆ ಇಷ್ಟಪಡ್ತಾರೆ. BJP ಬೆಂಬಲಿಗರು ಮೋದಿಜಿಯನ್ನ ಹೊಗಳ್ತಾ ಇರಬೇಕು, ಆಂಕರ್ಸ್ಗಳು ವಾ ಮೋದಿಜಿ ವಾ ಅಂತ ಹೇಳ್ತಾ ಇರಬೇಕು. ಆಂಕರ್ಸ್ಗಳ ಜೊತೆಗೆ ಎಕ್ಸ್ಪರ್ಟ್ಸ್ಗಳು ಕೂಡ ವಾ ಮೋದಿಜಿ ವಾ ಅನ್ನೋರೇ ಆಗೋಗಿದೆ. ಆದರೆ 2024ರ ಲೋಕಸಭಾ ಚುನಾವಣೆ ನಂತರ ಎಲ್ಲಾನು ಸ್ವಲ್ಪ ಸ್ವಲ್ಪನೇ ಬದಲಾಗಿದೆ. ಆಂಕರ್ಸ್ಗಳ ನಿಜವಾದ ಕೆಲಸ ಯಾವುದು ಅನ್ನೋದನ್ನ ಅರ್ಥ ಮಾಡ್ಕೊಳ್ತಿದ್ದಾರೆ. ಟಿವಿ ಚಾನೆಲ್ಗಳು ಅಂದರೆ ವಿರೋಧ ಪಕ್ಷದವರನ್ನ ಟ್ರೋಲ್ ಮಾಡೋದೊಂದೇ ಕೆಲಸ ಅಲ್ಲ, ಆಡಳಿತ ಪಕ್ಷವನ್ನ ಪ್ರಶ್ನೆ ಮಾಡೋದು ಕೂಡ ಟಿವಿ ಚಾನೆಲ್ಗಳ ಕೆಲಸ ಅನ್ನೋದು ಒಂದಿಷ್ಟು ಮಂದಿಗೆ ಈಗೀಗ ಅರ್ಥ ಆಗ್ತಾ ಇದೆ. ಇಂಡಿಯಾ ಟುಡೇಯಲ್ಲಿ ನಡೆದ ಒಂದು ಚರ್ಚೆ ಸಂದರ್ಭದಲ್ಲಿ ಶಾಜಿಯಾ ಅವರು ಹಾಗೂ ಇತರರು ಭಾಗವಹಿಸಿದ್ರು. ಅಗ್ನಿವೀರ್ ಯೋಜನೆಯ ಕುರಿತು ತಮ್ಮ ಅಭಿಪ್ರಾಯಗಳನ್ನು ಇವರು ಹಂಚ್ಕೊಳ್ತಾ ಇದ್ರು. ಈ ಚರ್ಚೆಯಲ್ಲಿ ನಿವೃತ್ತ ಆರ್ಮಿ ಅಧಿಕಾರಿಯೊಬ್ಬರು ಅಗ್ನಿವೀರ್ ಯೋಜನೆ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ಬಹಿರಂಗವಾಗಿ ವ್ಯಕ್ತಪಡಿಸಿದ್ರು. ಶಾಜಿಯಾ ಅವರಿಗೆ ಆರ್ಮಿ ಅಧಿಕಾರಿಯ ಮಾತನ್ನ ಕೇಳೋ ತಾಳ್ಮೆ ಇರಲಿಲ್ಲ. ಆದರೆ ಆಂಕರ್ ರಾಜ್ದೀಪ್ ಸರ್ದೇಶಾಯಿ ಶಾಜಿಯಾ ನಡವಳಿಕೆಗೆ ಕೋಪಗೊಂಡು ಮಾತಾಡಿದ್ರು. ಶಾಜಿಯಾ ಚರ್ಚೆ ಬಿಟ್ಟು ಎದ್ದೋದ್ರು. ಆಮೇಲೆ ಏನಾಯ್ತು?
We must see how the old recruitment has helped families in their progress in life. I went on to become a Major General.
No, Shazia Ilmi, I will hear the army men today first. Sorry, madam. Please put her voice down. It's not between you and me. On a solemn day, let's show some respect for people.
ಟೆಲಿವಿಷನ್ಗಳ ಒಂದು ರೂಲ್ಸ್ ಅಂದರೆ ಯಾವಾಗಲೂ ಕ್ಯಾಮ್ರಾವನ್ನು ಆನ್ ಇಡಬೇಕು ಅನ್ನೋದು. ಆ ವ್ಯಕ್ತಿ ಚರ್ಚೆಯಿಂದ ಹೊರಗೆ ಹೋದ್ರೂ ಸಹ ಕ್ಯಾಮ್ರಾ ಆನ್ ಇರಬೇಕು. ಯಾಕಂದರೆ ಆ ವ್ಯಕ್ತಿ ಮಾತಾಡೋಕೆ ಆಗದೆ ಎದ್ದು ಹೋದ್ರ ಅಥವಾ ಮಾತಾಡಿದ್ದನ್ನು ಕೇಳಿಸ್ಕೊಳ್ಳೋಕೆ ಆಗದೆ ಎದ್ದು ಹೋದ್ರ ಅನ್ನೋದು ಜನರಿಗೆ ತಿಳಿಸ್ಬೇಕು. ಅದಕ್ಕೆ ಎಷ್ಟೋ ಬಾರಿ ಕ್ಯಾಮ್ರಾ ಪರ್ಸನ್ ಕ್ಯಾಮ್ರಾ ಆನ್ ಇಟ್ಟಾಗ ಒಂದಿಷ್ಟು ಡ್ರಾಮಾಗಳು ಕೂಡ ನಡೆದಿರೋದಿದೆ. ಶಾಜಿಯಾ ಇಲ್ಮಿ ಈ ಬಿಹೇವಿಯರ್ ಸಾಕಾಗಿಲ್ಲ ಅಂತ ಕೊನೆಗೆ ಟ್ವಿಟರ್ನಲ್ಲಿ, ಅಂದರೆ ಈಗಿನ ಎಕ್ಸ್ನಲ್ಲಿ ಒಂದು ಪೋಸ್ಟನ್ನು ಮಾಡಿದ್ದಾರೆ. ಕ್ಯಾಮ್ರಾಮೆನ್ ಪವರ್ಟ್ ಅಂದರೆ ವಿಕೃತ ಅಂತ ಹೇಳಿದ್ದಾರೆ. ಯಾಕೆ ಆ ವ್ಯಕ್ತಿ ನನ್ನ ದೇಹದ ಮೇಲಿನ ಭಾಗಕ್ಕೆ ಫೋಕಸ್ ಮಾಡಿದ್ದ ಅಂತ ಪೋಸ್ಟ್ ಮಾಡಿದ್ರು. ಈಗ ಮತ್ತೊಮ್ಮೆ ಈ ವಿಡಿಯೋ ನೋಡಿ. ಇದರಲ್ಲಿ ವಿಕೃತಿ ಏನಿದೆ? ಇಲ್ಲಿ ಶಾಜಿಯಾ ಇಲ್ಮಿನೇ ಚರ್ಚೆ ಬಿಟ್ಟು ಮೈಕ್ ತೆಗೆದು ಎದ್ದಿದ್ದು, ಕ್ಯಾಮ್ರಾ ಆನ್ ಇತ್ತು. ನಂತರ ಕ್ಯಾಮ್ರಾಮನ್ಗೆ ಹೊಡೆಯೋಕೆ ಹೋಗಿದ್ದು ಕೂಡ ಶಾಜಿಯಾ ಇಲ್ಮಿ. ಆದರೆ ವಿಕೃತ ಅಂತ ಕರೆದಿದ್ದು ಮಾತ್ರ ಕ್ಯಾಮ್ರಾಮನ್ಗೆ. ಕೊನೆಗೆ ಈ ಕ್ಯಾಮ್ರಾಮನ್ ಪರವಾಗಿ ಧ್ವನಿ ಎತ್ತಿದ್ದು ಕೇವಲ ರಾಜ್ದೀಪ್ ಸರ್ದೇಶಾಯಿ ಮಾತ್ರ. ಪಾಪ ಕ್ಯಾಮ್ರಾಮನ್ ಅವರ ಕೆಲಸವನ್ನ ಮಾಡಿದ್ದಾರೆ. ಆದರೆ ಕ್ಯಾಮ್ರಾಮನ್ ಪರವಾಗಿ ಹೈಯರ್ ಮ್ಯಾನೇಜ್ಮೆಂಟ್ ಒಂದೇ ಒಂದು ಹೇಳಿಕೆಯನ್ನು ಸಹ ಕೊಟ್ಟಿಲ್ಲ. ಇನ್ನು ಶಾಜಿಯಾ ಆಗಿರಲಿ ಅಥವಾ ಸಂಜು ವರ್ಮಾ ಆಗಿರಲಿ, BJP ವಕ್ತಾರರ ಸಮಸ್ಯೆ ಏನು ಗೊತ್ತಾ? BJP ವಕ್ತಾರರ ಕೆಲಸ ಏನು, ಏನು ಮಾತಾಡಬೇಕು ಅನ್ನೋದೇ ಗೊತ್ತಿಲ್ಲದೆ ಇರೋದು. ನಿಮ್ಮ ಪಾರ್ಟಿಯನ್ನು ನೀವು ಡಿಫೆಂಡ್ ಮಾಡ್ಕೊಳ್ಳಿ, ನೋ ಪ್ರಾಬ್ಲಮ್. ಹಾಗಂತ ಎದುರುಗಡೆ ಇರೋರ ಮೇಲೆ ಅಟ್ಯಾಕ್ ಮಾಡೋದಲ್ಲ. ಸೊ ನೋಡಿದ್ರಲ್ವಾ, ಎಲ್ಲವೂ ಬಯಲಾಗ್ತಾ ಇದೆ. Because ಬದಲಾವಣೆ ಜಗದ ನಿಯಮ. ಟೈಮ್ ಯಾವಾಗಲೂ ಒಂದೇ ರೀತಿ ಇರೋದಿಲ್ಲ. ಸುಳ್ಳು, ಮೋಸ, ದ್ವೇಷ ನಾಶ ಆಗಲೇಬೇಕು. ಸತ್ಯ, ನ್ಯಾಯ, ಪ್ರೀತಿ ಉಳಿಲೇಬೇಕು. ಕಾಲಾಯ ತಸ್ಮೈ ನಮಃ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.